Davanagere ನಗರದ ಸೀಬಾರದಲ್ಲಿ ನೂತನವಾಗಿ ಉದ್ಘಾಟನೆಗೊಂಡ Shri Mylaralingeshwar ದೇವಸ್ಥಾನಕ್ಕೆ ಶೃಂಗೇರಿ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ನಗರದ ಕೊಂಡಜ್ಜಿ ರಸ್ತೆಯ Shri Mylaralingeshwar, ಗಂಗಾಮಾಳಮ್ಮ ಹಾಗೂ ಸಂಪಿಗೆ ಸಿದ್ದೇಶ್ವರ ದೇವರುಗಳ ನೂತನ ದೇವಸ್ಥಾನ ಲೋಕಾರ್ಪಣೆಯಾದಂತಹ ಹಿನ್ನೆಲೆಯಲ್ಲಿ ಶೃಂಗೇರಿ ಪೀಠದ ಜಗದ್ಗುರುಗಳು ದೇವಸ್ಥಾನಕ್ಕೆ ಆಗಮಿಸಿ ನೂತನ ಶಿಲಾಮೂರ್ತಿಗಳಿಗೆ ಪುಷ್ಪಾರ್ಚನೆ ಸಲ್ಲಿಸಿ ದೇವಸ್ಥಾನ ನಿರ್ಮಾಣದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಭಕ್ತರಿಗೆ ಆಶೀರ್ವಚನ ನೀಡಿದರು. ಈ ವೇಳೆ ದೇವಸ್ಥಾನದ ಕಮಿಟಿ ಸದಸ್ಯರು ಮಾತನಾಡಿ, ಶ್ರೀಗಳನ್ನು ಕಾಣಲು ಜನರು ಶೃಂಗೇರಿ ಪೀಠಕ್ಕೆ ಹೋಗುತ್ತಾರೆ, ಆದರೆ ಶ್ರೀಗಳು ನಮ್ಮ ದೇವಸ್ಥಾನಕ್ಕೆ ಆಗಮಿಸಿದ್ದು ನಮ್ಮ ಪುಣ್ಯ ಎಂದರು.
ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಯ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸಮ್ರಾಜ್ಯೋ ವಾಸೋ ಮೇ ನಯತೆ.
Davanagere ಜಿಲ್ಲೆಯಲ್ಲಿ ಗುರುಗಳು ಬರ್ತಿದ್ದಾರೆ, ಶೃಂಗೇರಿ ಗುರುಗಳು. ಅದಕ್ಕೆ ಒಂದು ಮಂತ್ರ ಹೇಳ್ತಿದ್ದೆ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
Davanagere ಯ ಮಹಾನಗರದಲ್ಲಿ ಕೊಂಡಜ್ಜಿ ರಸ್ತೆಯಲ್ಲಿರ್ತಕ್ಕಂಥ ಶ್ರೀ ಮೈಲಾರಲಿಂಗ ಸ್ವಾಮಿ ಸನ್ನಿಧಾನವು ಅತಿ ಪುರಾತನ ಕಾಲದಿಂದಲೂ ವಿಶೇಷವಾಗಿರ್ತಕ್ಕಂಥ ಶ್ರೀ ಮೈಲಾರಲಿಂಗ ಸ್ವಾಮಿಯ ಆರಾಧನೆ ಶಿಬಾರ ರೂಪದಲ್ಲಿ ನಡೀತಾ ಬಂದಿತ್ತು. ಎಲ್ಲ ಭಕ್ತರ ಒಂದು ಸಹಕಾರದಿಂದ ವಿಶೇಷವಾಗಿ ದೇವಾಲಯ ನಿರ್ಮಾಣಗೊಂಡು ಶ್ರೀ ಸಂಪಿಗೆ ಸಿದ್ದೇಶ್ವರ ಸ್ವಾಮಿ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀ ಮೈಲಾರಲಿಂಗ ಸ್ವಾಮಿ ಹಾಗೂ ಅಮ್ಮನವರ ಸನ್ನಿಧಾನ ಪ್ರತಿಷ್ಠಾಪನೆಯಾಗಿದ್ದು, ವೈಶಾಖ ಮಾಸದಲ್ಲಿ ಶುಭ ಮುಹೂರ್ತ ಪ್ರತಿಷ್ಠಾಪನೆಯಾಗಿದೆ. ವಿಶೇಷವಾಗಿ ಮೈಲಾರಲಿಂಗನಂದರೆ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕುಲದೇವತೆ ಹೊಂದಿರಂಥ ಮಹಾದೈವ. ನಂಬಿದವರ ಮತ್ತು ಯಾರು ಅವನ ಆರಾಧನೆಯನ್ನು ಮಾಡ್ತಾರೋ ಕೈ ಬಿಡದೇ ಇರತಕ್ಕಂಥ ಆರಾಧ್ಯ ದೈವ. ಎಲ್ಲ ಜಾತಿಯ ವರ್ಗದಲ್ಲೂ ಕೂಡ ಆ ಭಗವಂತನ ಉಪಾಸನೆ ಮಾಡ್ತಾರೆ, ಸಮಾನತೆಯನ್ನು ಹೊಂದಿ ಆ ಭಗವಂತನ ಆರಾಧನೆ ಮಾಡ್ತಾರೆ ಅಂದರೆ ಅದು ಮೈಲಾರಲಿಂಗ ಸ್ವಾಮಿನ ಆಗಿರ್ತದೆ. ಅಂಥ ಒಂದು ದಿವ್ಯ ಕ್ಷೇತ್ರಕ್ಕೆ, ಈ ಒಂದು ಸನ್ನಿಧಾನಕ್ಕೆ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಅನುಗ್ರಹದಿಂದ ವಿಶೇಷವಾಗಿ ಅವರ ಚಿಕ್ಕ ಗುರುಗಳಾಗಿರ್ತಕ್ಕಂಥ ಶ್ರೀ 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 ವಿಧುಶೇಖರ ಭಾರತಿ ಮಹಾಸನ್ನಿಧಾನಗಳವರು ಚಿತ್ತೈಸಿರ್ತಕ್ಕಂಥದ್ದು ನಮ್ಮ ಇಡೀ davanagere ಮಹಾಜಿಲ್ಲೆಯ ಎಲ್ಲ ಮೈಲಾರಲಿಂಗೇಶ್ವರ ಭಕ್ತರ ಒಂದು ವಿಶೇಷವಾಗಿರ್ತಕ್ಕಂಥ ಆ ಗುರುಗಳ ಅನುಗ್ರಹವೇ ಕಾರಣ ಮತ್ತು ನಮ್ಮೆಲ್ಲರ ಭಕ್ತಿಯ ಕಾರಣ.
ಶ್ರೀ ಶ್ರೀ ಗುರುಗಳು ಶೃಂಗೇರಿ ಮಠದಿಂದ ಇಲ್ಲಿ ನಮ್ಮ ಶ್ರೀ ಕ್ಷೇತ್ರ Mylaralingeshwar ಟ್ರಸ್ಟಿಂದ ಮತ್ತು ನಿನ್ನೆ ಶಾರದಾಂಬ ದೇವಸ್ಥಾನದಲ್ಲಿ ಆಗಮಿಸಿದರು. ನಾವು ಎಲ್ಲ ಟ್ರಸ್ಟಿಗಳು ಹೋಗಿ ನಾವೊಂದು ಕೋರಿಕೆ ಕೇಳ್ಕೊಂಡ್ವಿ. ಶ್ರೀ ಗುರುಗಳು ಬಂದು ತಮ್ಮ ಪಾದಸ್ಪರ್ಶ ಈ ಕ್ಷೇತ್ರಕ್ಕೆ ಆಗಬೇಕಂತ ಈ ಪಾದಸ್ಪರ್ಶ ಇದು ಬೆಳಗ್ಗೆ ಹೇಳ್ತೀನಿ ಅಂತ ಹೇಳಿದರು. ಆದ ಕಾರಣ ಈಗ ನಮ್ಮ ಎಲ್ಲ ನಮ್ಮ ಈ ನಮ್ಮ ದೇವಸ್ಥಾನದ ನಮ್ಮದೆಲ್ಲ ಅದೃಷ್ಟ ಅನ್ಕೋಬೋದು. ಈ ಬೇಟೆ ಶೃಂಗೇರಿ ಗುರುಗಳದ್ದು ಬರ್ತಾ ಇದ್ದಾರೆ ಅಂದರೆ ಒಂದು ನಮ್ಮದು ಒಂದು ಭಾಗ್ಯನೇ, ನಮ್ಮದು ಒಂದು ಪುಣ್ಯನೇ. ಈ ಕ್ಷೇತ್ರ ಮತ್ತು ಕ್ಷೇತ್ರ ಆಗೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ. ನಮ್ಮ ಈ davanagere ಗೆ ಇದು ಒಂದು ಐತಿಹಾಸಿಕ ದಿನ ಅನ್ಬೋದು. ಯಾಕಂದರೆ ಈಗ ನಿನ್ನೆ ಇನ್ನು 13 ದಿವಸ ಆಗಿದೆ, ಪ್ರತಿಷ್ಠಾಪನೆ ಆಗಿ 13 ದಿವಸ ಆಗಿ ಈ ಥರ ಒಂದು ಗುರುಗಳು ಭೇಟಿ ಆಗ್ತಿದ್ದಾರೆ ಅಂದರೆ ಅದೆಲ್ಲ ನಮ್ಮ ಗುರು ಹಿರಿಯರು ಮಾಡಿದ ಪುಣ್ಯ, ಆಮೇಲೆ ನಮ್ಮ ಎಲ್ಲ ಭಕ್ತರ ಆಶೀರ್ವಾದ, ಆಮೇಲೆ ನಮ್ಮ ಎಲ್ಲ ಕಮಿಟಿ ಎಲ್ಲ ಸದಸ್ಯರದ್ದು ಎಲ್ಲ ಇದು ಇದೆ, ಅದರಲ್ಲಿ ಭಾಳ ಶ್ರಮ ಇದೆ. ಆಮೇಲೆ ಇಲ್ಲಿ ನಡ್ಸ್ಕೊಂಡು ಬಂದಂಥ ದಾರಿನೂ ಹಂಗೆ ಇದೆ. ಎಲ್ಲರ ಆಶೀರ್ವಾದದಿಂದ ಇದು ನಡೆದೈತಿ. ಈ ಗುರುಗಳು ಬರೋ ಕಾರಣ ಎಲ್ಲರೂ ನಮ್ಮ ಒಂದು ಇದು ಇದೆ.
Davanagere ಯ Mylaralingeshwara ದೇವಸ್ಥಾನಕ್ಕೆ ನಾವು ಹಿಂದೆ ಒಂದಪ್ಪ ಗುರುಗಳ್ನ ಓಪ್ನಿಂಗಿಗೆ ಕರೆಸ್ಬೇಕು ಅನ್ನೋದು ಭಾಳ ಇತ್ತು. ನಮ್ಮ ಕಮಿಟಿಯರು ಎಲ್ಲರೂ ಹೋಗಿ ಕೇಳಬೇಕು ಹಿಂಗೆ ಅಂತಂದು ನಮ್ಮ ಶ್ರೀಕಾಂತ್ ಭಟ್ರು, ಇಲ್ಲಿ ನಮ್ಮ ಪೂಜೆ ಮಾಡೋ ಅಂಥ ಶ್ರೀಪಾದ ಇವರು ಎಲ್ಲರೂ, ಸುರೇಶ್ ಅವರು ಕೇಳಿದ್ರಂತೆ ಹೋಗಿ, ಇಲ್ಲ ಆ ಟೈಮ್ನಲ್ಲಿ ನನಗೆ ಬೇರೆ ಕಡೆಗೆ ಇದೇ ಇದೆ, ಫಂಕ್ಷನ್ ಇದು ಇದೆ, ಕಾರ್ಯಕ್ರಮಗಳು ಇದ್ದಾವೆ, ಹಂಗಾಗಿ ಬರೋಕ್ಕಾಗಲ್ಲ, ನಾನು ಯಾವಾಗಾದರೂ ನಾನು ಅತ್ಲ ಬಂದಾಗ ನಿಮ್ಗೆ ಇದು ಮಾಡ್ತೇನೆ ಅಂತಂದು. ಈ ಮೊನ್ನಿನ ನಿನ್ನಿನಾಗ ಬಂದು ಸಡನ್ನೇ ಬಂದಿದ್ದಾರೆ. ಬರೋತ್ತಿಗೆ ನಾವು ರಾತ್ರಿ ಎಲ್ಲ ಹೋಗಿ ಗುರುಗಳೇ ಹಿಂಗೆ ಕರೆಸ್ಬೇಕು ಅಂತ ಮಾಡಿದ್ವಿ ನಿಮಗೆ 11ನೇ ತಾರೀಕು ಓಪ್ನಿಂಗಿಗೆ, ಆವಾಗ ಹಿಂಗೆ ನಿಮ್ಮ ಹೊರಗಡೆ ಕಾರ್ಯಕ್ರಮ ಅದಾವ ಅಂತ ಅನ್ನೋದಕ್ಕೆ ನಾವು ಸುಮ್ಮನಾಗಿದ್ವಿ. ಮತ್ತು ಈಗ Davanagere ಗೆ ಬಂದಿದ್ದೀರಿ, ನಮ್ಮ ದೇವಸ್ಥಾನಕ್ಕೆ ಬಂದು ನೀವು ಪಾದಸ್ಪರ್ಶ ಮಾಡಿ ಹೂವಿಂದು ಸೇವೆ ಅರ್ಪಣೆ ಮಾಡಿ ಅವರಿಗೆ ಪಾದ ಪೂಜೆ ಮಾಡಿ ಒಟ್ಟು ಏನೋ ಅವರು ಬಂದು ನಮ್ಮ ದೇವಸ್ಥಾನದೊಳಗೆ ಮೈಲಾರಲಿಂಗಪ್ಪನ ದೇವಸ್ಥಾನದ ಒಳಗಡೆಗೆ ಪಾದಸ್ಪರ್ಶನೆ ಮಾಡಿದರೆ ಒಳ್ಳೇದಾಗ್ತೈತಿ, ಎಲ್ಲ ಭಕ್ತರುಗಳಿಗೂ ಒಳ್ಳೇದಾಗಲಿ ಅಂತಂದೇಳಿ ನಾನು ಹೇಳ್ತೀನಿ.
ಇವತ್ತು ಬೆಳಗ್ಗೆ ನಮ್ಮ ದೇವಸ್ಥಾನಕ್ಕೆ ಅವರು ಬಂದರು. ಬಂದು ಅವ್ರನ್ನ ಪೂರ್ಣ ಕುಂಭದಂತೆ ಸ್ವಾಗತ ಮಾಡಿದ್ವಿ. ಆ ಸ್ವಾಗತ ನಂತರ ದೇವಸ್ಥಾನಕ್ಕೆ ಅವರು ಪಾದಾರ್ಪಣೆ ಎಲ್ಲ ಮಾಡಿ ದೇವಸ್ಥಾನ ಎಲ್ಲ ವೀಕ್ಷಣೆ ಮಾಡಿದರು. ವೀಕ್ಷಣೆ ಮಾಡಿದ ಮೇಲೆ ದೇವರ ಮೂರ್ತಿಗಳಿಗೆ ಅವರು ಅಭಿಷೇಕ ಪೂಜೆ ಮಾಡಿಸಿ ಮಹಾಮಂಗಳಾರತಿ ಮಾಡಿಬಿಟ್ಟು ಅವರು ಫಲಪ್ರದಕ್ಷಿಣೆ ಫಲ ಎಲ್ಲ ಕೊಟ್ಟರು. ಅನಂತರ ಎಲ್ಲ ಇರ್ತಕ್ಕಂಥ ಎಲ್ಲ ಟ್ರಸ್ಟಿಗಳಿಗೆ, ಭಕ್ತಾದಿಗಳಿಗೆ ಎಲ್ಲರಿಗೂ ಮತ್ತು ಈ ದೇವಸ್ಥಾನಕ್ಕೆ ಯಥೇಚ್ಛವಾಗಿ ದೇಣಿಗೆ ನೀಡಿರ್ತಕ್ಕಂಥ ಭಕ್ತಾದಿಗಳೆಲ್ಲರಿಗೂ ಅವರು ಆಶೀರ್ವಾದ ಮಾಡಿ ಈ ಆಶೀರ್ವಾದದಿಂದ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂಥೇಳಿ ಎಲ್ಲ ಥರದಿಂದ ನಮಗೆ ಒಳ್ಳೆಯದನ್ನು ಬಯಸಿ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತೇಳಿ ಆಶೀರ್ವಾದ ಮಾಡೋದು. ನಮ್ಮ ಅದೃಷ್ಟ ಏನಪ್ಪ ಅಂತಂದರೆ, ನಮ್ಮ ಇಲ್ಲಿ davanagere ಕ್ಷೇತ್ರದಿಂದ ಶೃಂಗೇರಿಗೆ ಭಾಳ ಜನ ಹೋಗ್ತಾರೆ, ಭಾಳ ಜನ ಹೋಗಿ ಅವ್ರ ಹತ್ರ ಆಶೀರ್ವಾದ ಪಡ್ಕೋತಾರೆ. ಆದರೆ ಇವತ್ತು ನಮ್ಮ davanagere ಜನತೆಯ ಒಂದು ಉಪಯೋಗ ಏನಪ್ಪ ಅಂತಂದರೆ, ಅವರೇ ನಮ್ಮ ಕ್ಷೇತ್ರಕ್ಕೆ ಬಂದು ನಮ್ಮ ದೇವಸ್ಥಾನ ಎಲ್ಲ ವೀಕ್ಷಣೆ ಮಾಡಿ ಇಲ್ಲಿ ದೇಣಿಗೆ ನೀಡತಕ್ಕಂಥ ಸರ್ವ ಭಕ್ತಾದಿಗಳಿಗೂ ಹಾಗೂ ಇಲ್ಲಿ davanagere ನಗರದ ಎಲ್ಲ ಜನತೆಗೂ ಒಳ್ಳೆಯದಾಗಲಿ ಅಂತೇಳಿ ಒಳ್ಳೆಯ ಆಶೀರ್ವಾದ ಮಾಡಿದ್ದಾರೆ.
ಶ್ರೀ Mylaralingeshwara ಸ್ವಾಮಿ ಪ್ರಸನ್ನ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ವಿಧೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೆ ನಮಃ. ಶ್ರೀ ಜಗದ್ಗುರುಗಳಾದ ಭಾರತೀ ತೀರ್ಥ ಮಹಾಸ್ವಾಮಿಗಳಾದ ಅವರ ತತ್ಕರ್ಮಲ ಸಂಜಾತರಾದ ಶ್ರೀ ವಿಧುಶೇಖರ ಭಾರತ ಮಹಾಸ್ವಾಮಿಗಳು davanagere ನಗರದ ಜಿಲ್ಲೆಯ ಮಹಾನಗರಕ್ಕೆ ಆಗಮಿಸಿದ್ದಾರೆ. ಈ ದಿವಸ ಎಷ್ಟೋ ಜನರು ನಾವು ಭಕ್ತಾದಿಗಳು ಹೋಗಿ ಗುರುಗಳನ್ನು ಆಗಮಿಸಿರಿ ಅಂತ ಕರೆದರು. ಕಾಲಾವಕಾಶ ಸಿಗದ ಕಾರಣ ನಮ್ಮ ದೇವಸ್ಥಾನದ ಶಿಬಾರ ಮಹಿಳಾ ಪ್ರತಿಷ್ಠಾನ ಸಭೆ ಅವರಿಗೆ ಅನುಕೂಲ ಆಗಲಿಲ್ಲ. ಈ ಸಮಯದಲ್ಲಿ ಸದ್ಭಕ್ತರಿಗೋಸ್ಕರ ಅನುಕೂಲ ಮಾಡಿಕೊಂಡು ಈ ದಿವಸ ಗುರುಗಳು ಶ್ರೀ davanagere ನಗರಕ್ಕೆ ಆಗಮಿಸಿ ಎಲ್ಲ ಸದ್ಭಕ್ತರಿಗಳಿಗೂ ಅನುಕೂಲವಾಗುವಂತೆ ಅನುಗ್ರಹ ಕೊಡಬೇಕೆಂದು davanagere Shri Mylaralingeshwara ಸ್ವಾಮಿ ಸನ್ನಿಧಾನಕ್ಕೆ ಆಗಮಿಸಿದ್ದಾರೆ.
ಶ್ರೀಗಳು ಬಂದು ಪಾದಸ್ಪರ್ಶ ಮಾಡಿದ್ದಾರೆ. ಇದಕ್ಕಿಂತ ಹೆಚ್ಚಿನ ಖುಷಿ ಇನ್ನೇನಿಲ್ಲ. ಎಲ್ಲ ಭಕ್ತರಿಗೂ ಅವರು ಆಶೀರ್ವಾದ ಮಾಡಿದ್ದಾರೆ. ಕಮಿಟಿಯ ಟ್ರಸ್ಟಿನ ಎಲ್ಲರಿಗೂ ಸಹ, ಭಕ್ತರಿಗೂ ಎಲ್ಲರಿಗೂ ಸಹ ಅವರು ಆಶೀರ್ವಾದ ಮಾಡಿ ಇದು ಇನ್ನೂ ಹೆಚ್ಚಿನ ರೀತಿ ಬೆಳೀಲಿ ಅಂತಂದು ಹೇಳಿ ಆಶೀರ್ವಾದ ಮಾಡಿ ಹೋಗಿದ್ದಾರೆ.